ಭಾರತೀಯ ಸೇನೆಗೆ ಭಾರತೀಯ ಸೇನೆಗೆ ಭಾರತೀಯ ಸೇನೆಗೆ ಬೋಲೋ ಭಾರತ್ ಮಾತಾ ಕಿ ಜೈ ಹಿಂದ್ ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಸೇನೆಗೆ, ಪಾಕಿಸ್ತಾನವನ್ನು ಬಗ್ಗು ಬಡಿದ ಭಾರತೀಯ ಸೇನೆಗೆ, ಪಾಕಿಸ್ತಾನವನ್ನು ಬಗ್ಗು ಬಡಿದ ಭಾರತೀಯ ಸೇನೆಗೆ ಜಯವಾಗಲಿ, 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 ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಭಾರತೀಯರಾದ ನಾವೆಲ್ಲರೂ ಇಲ್ಲಿ ಬಹಳ ಸಂತೋಷದಿಂದ ಸೇರಿಕೊಂಡಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಕೆಲವು ದಿನಗಳ ಹಿಂದೆ ಬಹುಶಃ ಇಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ನಮ್ಮ ಭಾರತೀಯರು ಪ್ರವಾಸಕ್ಕಾಗಿ ಕಾಶ್ಮೀರಕ್ಕೆ ಹೋದಾಗ ಅಲ್ಲಿ ಈ ಉಗ್ರರು, ಪಾಕಿಸ್ತಾನದ ಬೆಂಬಲಿತ ಉಗ್ರರು ನಮ್ಮ ಟೂರಿಸ್ಟಿಗೆ ಟೂರಿಗಾಗಿ ಹೋಗಿದ್ದಂತಹ ನಮ್ಮ ಪ್ರಜೆಗಳ ವಿ- ವಿರುದ್ಧ ಬಾಂಬ್ ದಾಳಿಯನ್ನು ಮಾಡಿರ್ತಾರೆ. ಅವರನ್ನು ಶೂಟೌಟ್ ಮಾಡಿ ಸುಮಾರು ಇಪ್ಪತ್ತೈದು ಜನ ಅಮಾಯಕರು, ಇಪ್ಪತ್ತಾರು ಜನ ಅಸುನುಗಿರ ನಿಗಿರುವಂಥದ್ದು. ಬಹುಶಃ ನಮಗೆಲ್ರಿಗೂ ಬಹಳ ದುಃಖವಾದಂತಹ ಒಂದು ಪರಿಸ್ಥಿತಿ ಇತ್ತು. ಇಂತಹ ಸಮಯದಲ್ಲಿ ಭಾರತೀಯ ಸೇನೆ ನಮ್ಮ ಹೆಮ್ಮೆಯ ಸೇನೆ, ಯಾವತ್ತೂ ಕೂಡ ನಮಗೆ ಬಲವಾದ ನಂಬಿಕೆ ಇತ್ತು. ಅದನ್ನು ಇವತ್ತು ನಂಬಿಕೆಯನ್ನು ಅವರು ಉಳಿಸಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಸೇನೆ ನಾವೆಲ್ಲರೂ ಹೆಮ್ಮೆ ಪಡುವಂತೆ ನಿನ್ನೆ ಬೆ ಇವತ್ತಿನ ಬೆಳಗಿನ ಜಾವ ಕಾಶ್ಮೀರದ ಆಕ್ರಮಿತ ಭಾರತ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಹಾಗೆಯೇ ಪಾಕಿಸ್ತಾನದ ಕೆಲವು ಉಗ್ರಗಾಮಿಗಳ ಏನು ತಾ ಜ ತಾಣಗಳಿದೆ, ಇದನ್ನು ಗುರಿಯಾಗಿಸಿ ಅಲ್ಲಿ ಸುಮಾರು ಮೂವತ್ತಕ್ಕೆ ಮೂವತ್ತೈದಕ್ಕೂ ಮಿಕ್ಕಿ ಉಗ್ರರನ್ನು ಸ ಕೊಂದು ಹಾಕಿರುವಂಥದ್ದು ಬಹುಶಃ ಭಾರತಕ್ಕೆ ಸಿಕ್ಕಂತ ಬಹಳ ದೊಡ್ಡ ವಿಜಯ ಅಂತ ಹೇಳ್ತೇನೆ. ಹಾಗೆಯೇ ಉಗ್ರರಿಗೆ, ಪಾಕಿಸ್ತಾನಕ್ಕೆ ಉಗ್ರವಾದ ಎಚ್ಚರಿಕೆ ಕೂಡ ಇದರಿಂದ ಸಿಕ್ಕಿದೆ. ಆ, ಖಂಡಿತವಾಗ್ಲೂ ಅಷ್ಟೇ ಭಾರತೀಯ ಸೇನೆಯೊಂದಿಗೆ ನಾವು ಪ್ರತಿಯೊಬ್ಬರು ಹಗಲು ರಾತ್ರಿ ಅವರು ಸೇ ಅಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಿರ್ಬೋದು, ಆದ್ರೆ ಅವರ ಹಿಂದೆ ನಾವು ಖಂಡಿತವಾಗಿ ಇದ್ದೇವೆ ಎನ್ನುವಂಥ ಸಂದೇಶ ಕೊಡ್ಲಿಕ್ಕೋಸ್ಕರ ಇವತ್ತು ನಾವು ಈ ವಿಜಯ
ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ.
ಇವತ್ತು ಈ ಒಂದು ಆಪರೇಷನ್ ಸಿಂಧು ಅನ್ನೋ ಒಂದು ಹೆಸರು ಇಟ್ಟಿರುವಂಥದ್ದು ಬಹುಶಃ ಬಹಳಷ್ಟು ಒಂದು ಅರ್ಥಪೂರ್ಣವಾಗಿದೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಭಾರತೀಯರನ್ನು ಮೊನ್ನೆ ನಮ್ಮ ಸಹೋದರರನ್ನು ಗುಂಡಿಕ್ಕಿ ಕೊಲ್ಲುವಾಗ ಅಲ್ಲಿ ಅವರ ಮ- ಅವರ ಶ್ರೀಮತಿಯವರು ಶ್ರೀಮತಿಗಳು ಅವರ ಹೆಂಡತಿಯರಲ್ಲಿ ಇದ್ರು, ಅವರ ಕುಂಕುಮವನ್ನು ಅರಸುವಂತ ಒಂದು ಆ, ಪ್ರ- ಇದ ಅಲ್ಲಿ ಆಯ್ತು. ಅದಕ್ಕೆ ಇದನ್ನು ಮ, ಸಿ- ಸಿಂಧು ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿರುವಂಥದ್ದು ಬಹಳ ಅರ್ಥಪೂರ್ಣವಾಗಿದೆ. ನಮ್ಮ ಸಹೋದರಿಯರಿಗೆ ಒಂದು ಬಲವನ್ನು ಕೂಡ ತುಂಬುವಂತ ಕೆಲಸ ಇವತ್ತು ಭಾರತೀಯ ಸೇನೆಯಿಂದ ಆಗಿದೆ ಅನ್ನಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಇದಕ್ಕೆ ನಾವು ಎಲ್ಲರೂ ಮತ್ತೊಮ್ಮೆ ನಮ್ಮ ಸೇನೆಯನ್ನು ಗರ್ವ ನಾವು ಬೆಂಬಲಿಸಿದ್ದೇವೆ.
ಹಿಂದೂಸ್ತಾನ್ ಜಿಂದಾಬಾದ್ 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 ಹಿಂದೂಸ್ತಾನ್ ಜಿಂದಾಬಾದ್ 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 ಹಿಂದೂಸ್ತಾನ್ ಜಿಂದಾಬಾದ್.
बोलो भारत माता के, बोलो भारत माता के, ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ.
बोलो भारत माता की, बोलो भारत माता की, बोलो भारत माता की.
ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ, ಉಗ್ರವಾದಿಗಳನ್ನು ದಮನಿಸಿದ ವೀರ ಸೈನಿಕರಿಗೆ, ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ.
ಮೇಡಮ್, ನಮ್ಮ ಭಾರತೀಯ ಸೇನೆ ಇವತ್ತು ಪಾಕಿಸ್ತಾನಕ್ಕೆ ದಾಳಿ ಮಾಡಿದ್ದಕ್ಕೆ ಸ್ವೀಟ್ಸ್ ಎಲ್ಲ ಹಂಚ್ತಾ ಇದೆ.
ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!